ಎಲ್ಲರಿಗೂ ನಮಸ್ಕಾರ, ನಾನು ಗಣೇಶ್ ಪಾಟೀಲ್. ಸ್ನೇಹಿತರೆ, ಇವತ್ತಿನ ಈ ಕ್ಲಾಸ್ನಲ್ಲಿ ನಾವು ಭಾರತದಲ್ಲಿ ಮ್ಯಾರಿಯೇಜಸ್, ಮದುವೆಗಳಿಗೆ ಸಂಬಂಧಪಟ್ಟಂತಹ ಅದನ್ನು ಅವುಗಳನ್ನು ಗವರ್ನ್ ಮಾಡುವಂತಹ ಕಾನೂನುಗಳು ಯಾವುವು ಇವೆ ಅನ್ನೋದನ್ನು ನೋಡೋಣ. ಈ ಲಿಸ್ಟ್ನಲ್ಲಿ ಮೊದಲಿಗೆ ಬರುವಂಥದ್ದು Hindu Marriages Act nineteen hundred fifty five. ಈ ಕಾಯಿದೆ, ಈ ಕಾನೂನು ಬೈ ರಿಲಿಜಿಯನ್ ಅಂದರೆ ಹಿಂದೂಸ್ಗಳು, ಸಿಖ್ಸ್, ಜೈನ್ಸ್, ಬುದ್ಧಿಸ್ಟ್ಗಳಿಗೆ ಈ ಕಾನೂನು ಅಪ್ಲೈ ಆಗುತ್ತೆ. ಈ ಕಾನೂನಿನ ಪರ್ಪೋಸ್ ಯಾವುದು ಅಂತಂದರೆ, ಏನು ಅಂತಂದರೆ, ಈ ಹಿಂದೂಸ್, ಬುದ್ಧಿಸ್ಟ್, ಸಿಖ್ಸ್ ಮತ್ತು ಜೈನ್ಸ್ ಈ ಒಂದು ಧರ್ಮಗಳಲ್ಲಿ ಮದುವೆ, ಈ ಒಂದು ಧರ್ಮಗಳಲ್ಲಿ ನಡೆಯುವಂತಹ ಮ್ಯಾರೇಜ್ ಮತ್ತು ಡೈವರ್ಸ್ಗಳ ಏನು ಪ್ರೊಸೆಸ್ ಇರುತ್ತೆ, ಇದನ್ನು ಒಂದು ಗವರ್ನ್ ಮಾಡುವಂತಹ ಕೆಲಸ ಈ ಕಾಯ್ದೆ ಮಾಡುತ್ತೆ. ನೆಕ್ಸ್ಟ್ ಬರುವಂಥದ್ದು Special Marriage Act nineteen hundred fifty four. ಈ ಒಂದು ಕಾಯಿದೆ ಇಂಟರ್ಫೇತ್ ಅಂದರೆ ಬೇರೆ ಬೇರೆ ಧರ್ಮಗಳಲ್ಲಿ ನಂಬಿಕೆ ಹೊಂದಿದಂತಹ ವ್ಯಕ್ತಿಗಳ ಅಥವಾ ಇಂಟರ್ ಕಾಸ್ಟ್ ಅಂದರೆ ಬೇರೆ ಬೇರೆ ಜಾತಿಯ ಕಪಲ್ಸ್ಗಳಿದ್ರೆ ಮತ್ತು ಅವರು ಇಂಡಿಯಾದ ಪ್ರಜೆಗಳಾಗಿರಬೇಕು, ಅಂಥವ್ರಿಗೆ Special Marriage Act nineteen hundred fifty four apply ಆಗುತ್ತೆ. ಈ ಕಾಯ್ದೆಯ ಪರ್ಪೋಸ್ ಏನು ಅಂತಂದರೆ, ವ್ಯಕ್ತಿಗಳು, ಮದುವೆ ಆಗುವಂತಹ ವ್ಯಕ್ತಿಗಳು ಯಾವುದೇ ಧರ್ಮದವರಾಗಲಿ, ಮಧ್ಯೆ ನಡೆಯುವಂತಹ ಒಂದು ಸಿವಿಲ್ ಮ್ಯಾರೇಜ್ ಅದನ್ನು ಗವರ್ನ್ ಅದ ಮಾಡುವಂತಹ ಕೆಲಸ ಈ ಸ್ಪೆಷಲ್ ಮ್ಯಾರೇಜ್ ಆಕ್ಟ್ ಮಾಡುತ್ತೆ. ನೆಕ್ಸ್ಟ್ ಬರುವಂಥದ್ದು ಮುಸ್ಲಿಂ ಪರ್ಸನಲ್ ಲಾ, ಅದು Shariat Application Act nineteen hundred thirty seven. ಇದನ್ನು ಶರಿಯತ್ ಆಕ್ಟ್ ಅಂತೇಳಿ ಕೂಡ ಕರೆಯಲಾಗುತ್ತೆ. ಈ ಒಂದು ಕಾಯಿದೆ ಸುನ್ನಿ ಮತ್ತು ಶಿಯಾ ಈ ಎರಡು ಮುಸ್ಲಿಂ ಪಂಗಡಗಳಿಗೆ ಇದು ಅಪ್ಲೈ ಆಗುತ್ತೆ, ಅಪ್ಲಿಕೇಬಲ್ ಇದೆ. ಈ ಒಂದು ಕಾಯಿದೆ ಈ ಮುಸ್ಲಿಂ ಧರ್ಮದಲ್ಲಿ ನಡೆಯುವಂತಹ ಮ್ಯಾರೇಜಸ್, ಸಕ್ಸೆಷನ್, ಇನ್ಹೆರಿಟೆನ್ಸ್ ಇಂತಹುದನ್ನೆಲ್ಲ ಗವರ್ನ್ ಮಾಡುತ್ತೆ. ಅಂದರೆ ಅವುಗಳನ್ನು ಅವುಗಳ ಬಗ್ಗೆ ಒಂದು ಕಾನೂನಿನ ಪ್ರೊವಿಷನ್ಸ್ಗಳನ್ನು ಈ ಕಾಯಿದೆ ಹೊಂದಿದೆ. ನೆಕ್ಸ್ಟ್ ಬರುವಂಥದ್ದು Indian Christian Marriage Act eighteen hundred seventy two. ಈ ಕಾಯಿದೆ ಭಾರತದಲ್ಲಿ ಇರುವಂತಹ ಕ್ರಿಶ್ಚಿಯನ್ಸ್ಗಳಿಗೆ ಅಪ್ಲೈ ಆಗುತ್ತೆ. ಈ ಕಾಯಿದೆಯ ಮುಖ್ಯ ಉದ್ದೇಶ ಕ್ರಿಶ್ಚಿಯನ್ಸ್ನ ಒಂದು ಮ್ಯಾರೇಜ್ ಸೆರೆಮನೀಸ್ಗಳನ್ನು ಗವರ್ನ್ ಮಾಡುವಂತಹ ಕೆಲಸ ಆಗಿದೆ. ನೆಕ್ಸ್ಟ್ ಬರುವಂಥದ್ದು Parsi Mari Marriage and Divorce Act nineteen hundred thirty six. ಈ ಕಾಯಿದೆ ಪಾರ್ಸಿ ಕಮ್ಯುನಿಟಿಗೆ ಅಪ್ಲಿಕೇಬಲ್ ಇದೆ. ಈ ಕಾಯಿದೆ ಮುಖ್ಯವಾಗಿ ಈ ಪಾರ್ಸಿಗಳಲ್ಲಿ ನಡೆಯುವಂತಹ ಮ್ಯಾರೇಜ್ ಮತ್ತು ಡೈವೋರ್ಸ್ ಪ್ರೊಸಿ ಪ್ರೊಸೀಜರ್ಸ್ಗಳನ್ನು ಗವರ್ನ್ ಮಾಡುತ್ತೆ. ನೆಕ್ಸ್ಟ್ ಬರುವಂಥದ್ದು Foreign Marriage Act nineteen hundred sixty nine. ಈ ಕಾಯಿದೆ ಭಾರತದ ಪ್ರಜೆಗಳಾದಂಥವರು ಬೇರೆ ದೇಶದ ವ್ಯಕ್ತಿಗಳನ್ನು ಮದುವೆ ಆಗುವಂತಹ ಸಂದರ್ಭದಲ್ಲಿ ಅಂತಹ ವ್ಯಕ್ತಿಗೆ, ಅಂದರೆ ಇಂಡಿಯನ್ ಸಿಟಿಜನ್ಗೆ ಈ ಒಂದು ಆ್ಯಕ್ಟ್ ಅಪ್ಲಿಕೇಬಲ್ ಆಗುತ್ತೆ. ಇದನ್ನು ಇಂಡಿಯನ್ಸ್ ಮ್ಯಾರಿಂಗ್ ಓವರ್ಸೀಸ್, ಅಂದರೆ ಬೇರೆ ದೇಶದ ವ್ಯಕ್ತಿಗಳನ್ನು ಮದುವೆ ಆಗ್ತಾ ಇದ್ದಾರೆ. ಸೊ ಈ ಕಾಯ್ದೆಯ ಮುಖ್ಯ ಉದ್ದೇಶ ಅಬ್ರೋಡ್ನಲ್ಲಿ ಇಂಡಿಯನ್ ಸಿಟಿಜನ್ಸ್ಗಳು, ಅಂದರೆ ನಾಗರಿಕರು ಏನು ಮದುವೆ ಆಗ್ತಾರಲ್ಲ, ಅದನ್ನು ಗವರ್ನ್ ಮಾಡುವಂತಹ ಕೆಲಸ ಈ ಕಾಯ್ದೆ ಮಾಡುತ್ತೆ. ನೆಕ್ಸ್ಟ್ ಬರುವಂಥದ್ದು Anand Marriage Act nineteen hundred nine. ಇದನ್ನು ಟೂ ಥೌಸಂಡ್ ಟ್ವೆಲ್ನಲ್ಲಿ ಅಮೆಂಡ್ ಕೂಡ ಮಾಡಲಾಗಿದೆ. ಈ ಕಾಯ್ದೆ ಸ್ಪೆಸಿಫಿಕಲ್ಲಿ ಈ ಕಾಯ್ದೆ ಸಿಖ್ಸ್ಗಳಿಗೆ ಅಪ್ಲೈ ಆಗುತ್ತೆ. ಈ ಕಾಯ್ದೆಯ ಮುಖ್ಯ ಉದ್ದೇಶ ಸಿಖ್ ಸಿಖ್ಗಳ ಏನು ಟ್ರೆಡಿಷನಲ್ ಮ್ಯಾರೇಜ್ ಸೆರೆಮನಿ ಇದೆಯಲ್ಲ, ಅದನ್ನು ರೆಕಗ್ನೈಸ್ ಮಾಡೋ ಉದ್ದೇಶದಿಂದ ಈ ಕಾಯ್ದೆಯನ್ನು ತರಲಾಗಿದೆ. ಈ ಥರ ಈ ಸಿಖ್ ಸಮುದಾಯ ಸಿಖ್ ಸಮುದಾಯದಲ್ಲಿ ಆಗುವಂತಹ ಮ್ಯಾರೇಜ್ಗಳನ್ನು ಆನಂದ್ ಕರಾಜ್ ಕ ಅಂತ ಕರೆಯಲಾಗುತ್ತೆ, ಆನಂದ್ ಕರಜ್ ಅಂತೇಳಿ ಕರೆಯಲಾಗುತ್ತೆ. ಸೊ ಈ ಆನಂದ್ ಕರಜ್ ಅನ್ನ ಕಂಟ್ರೋಲ್ ಮಾಡುವಂಥದ್ದು ಈ Anand Marriage Act nineteen hundred nine. Next ಬರುವಂಥದ್ದು Child Marriage Restraint Act nineteen hundred twenty nine. ಇದನ್ನು ಮುಂದೆ ಹೋಗಿ Prohibition of Child Marriage Act two thousand six ಇದನ್ನು ಅಮೆಂಡ್ ಈ ರೀತಿಯಾಗಿ ಅಮೆಂಡ್ ಮಾಡಲಾಗಿದೆ. ಈ ಕಾಯ್ದೆ ಏನಿದೆಯಲ್ಲ, ಇಂಡಿಯಾದ ಎಲ್ಲ ಸಿಟಿಜನ್ಸ್ಗಳಿಗೆ ಅಪ್ಲೈ ಆಗುತ್ತೆ. ಈ ಕಾಯ್ದೆಯ ಮುಖ್ಯ ಉದ್ದೇಶ ಚೈಲ್ಡ್ ಮ್ಯಾರೇಜ್ಗಳನ್ನು ತಡೆಗಟ್ಟುವಂಥದ್ದು ಮತ್ತು ಮಕ್ಕಳು, ಚಿಕ್ಕ ಮಕ್ಕಳು ಏನಿರ್ತಾರೆ ಅವರನ್ನು ಪ್ರೊಟೆಕ್ಟ್ ಮಾಡುವಂತಹ ಉದ್ದೇಶ ಈ ಕಾಯ್ದೆ ಹೊಂದಿದೆ. ಇಲ್ಲಿ ಮುಖ್ಯವಾಗಿ ಇದು ಎಲ್ಲ ಸಮುದಾಯದ, ಎಲ್ಲ ಧರ್ಮದ ವ್ಯಕ್ತಿಗಳಿಗೆ ಇದು ಅಪ್ಲಿ ಅಪ್ಲಿಕೇಬಲ್ ಆಗುತ್ತೆ. ನೆಕ್ಸ್ಟ್ ಬರುವಂಥದ್ದು Dowry Prohibition Act nineteen hundred sixty one. ಈ ಕಾಯ್ದೆ ಕೂಡ ಎಲ್ಲ ಧರ್ಮದವರಿಗೆ, ಎಲ್ಲ ಸಮುದಾಯದವರಿಗೆ ಅಪ್ಲಿಕೇಬಲ್ ಆಗುತ್ತೆ. ಇದರ ಮುಖ್ಯ ಉದ್ದೇಶ ಮದುವೆಯ ಸಂದರ್ಭಗಳಲ್ಲಿ ಡೌರಿ, ವರದಕ್ಷಿಣೆಗಳನ್ನು ಕೊಡೋದು ಮತ್ತು ತೆಗೆದುಕೊಳ್ಳೋದು ಅಪರಾಧವಾಗಿದೆ, ಅದನ್ನು ನಿಷೇಧಿಸಲಾಗಿದೆ. ಈ ಕ ಅದನ್ನು ನಿಷೇಧ, ಈ ಕಾಯ್ದೆ ಮುಖ್ಯ ಉದ್ದೇಶ ಅದನ್ನು ನಿಷೇಧ ಮಾಡೋದು, ವರದಕ್ಷಿಣೆ ತೆಗೆದುಕೊಳ್ಳೋದು ಕೊಡೋದು ನಿಷೇಧ ಮಾಡೋದು. ಸ್ನೇಹಿತರೆ, ಇದಿಷ್ಟು ಭಾರತದಲ್ಲಿ ಈ ಕಾಯ್ದೆಗಳು ಭಾರತದಲ್ಲಿರುವಂತಹ ಮ್ಯಾರೇಜ್ಗಳನ್ನು ಗವರ್ನ್ ಮಾಡುವಂಥ ಕೆಲಸ ಮಾಡ್ತವೆ. ನೆಕ್ಸ್ಟ್ನ ನೆಕ್ಸ್ಟ್ ಕ್ಲಾಸ್ನಲ್ಲಿ ಇನ್ನೊಂದು ಕೆಲವು ಬೇರೆ ಲಾಸ್ಗಳನ್ನು ಬಗ್ಗೆ ತಿಳ್ಕೊಳ್ಳೋಣ. ಎಲ್ಲರಿಗೂ ನಮಸ್ಕಾರ.